एक, दो, तीन, तीन, दो, एक।
190ನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮ ಪೇಜಾವರ ಶ್ರೀ ಸಾರ್ವಜನಿಕ ವಿದ್ಯಾರ್ಥಿ ನಿಲಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವಾರ ಒಂದೊಂದು ಆಶ್ರಮ, ವೃದ್ಧಾಶ್ರಮಗಳಲ್ಲಿ ಈ ಒಂದು ಸೇವಾ ಕಾರ್ಯಕ್ರಮವನ್ನು ನಿರಂತರವಾಗಿ ಯಶಸ್ವಿಯಾಗಿ 190 ಕಾರ್ಯಕ್ರಮಗಳನ್ನು ತಮ್ಮೆಲ್ಲರ ಶುಭ ಆರೈಕೆಗಳೊಂದಿಗೆ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ತಮ್ಮೆಲ್ಲರ ಒಂದು ಪ್ರೀತಿಯ ಶುಭ ಆರೈಕೆ ನಮ್ಮ ಸ್ನೇಹ ಬಳಗದ ಮೇಲೆ ಇರಲಿ. ಇದು ನಿರಂತರವಾಗಿ ಇನ್ನೂ ಹೆಚ್ಚಿನ ಒಂದು ಸೇವೆ ಮಾಡುವಂಥ ಅವಕಾಶ ಭಗವಂತ ನಮ್ಮೆಲ್ಲ ಬಳಗಕ್ಕೆ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ಕೆಆರ್ ನಗರದ ಮಾಜಿ ಶಾಸಕರಾದಂಥ ಸಾರಾ ಮಹೇಶ್ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಸ್ನೇಹ ಬಳಗದಿಂದ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ನಾವು ಕೋರ್ತಾ ಇದ್ದೇವೆ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ರಾಜಕೀಯದ ಅಧಿಕಾರವು ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ, ಅದೇ ರೀತಿ ಈ ಒಂದು ಸಮಾಜ ಸೇವೆಯನ್ನು ನಾಗಶ್ರೀ ಸುಚೀಂದ್ರ ರವರು ಭುವನೇಶ್ವರಿ ಸೇವಾ ಟ್ರಸ್ಟ್ ಅಂತ ಹೇಳಿ ನಮ್ಮ ನಮ್ಮ ರೀತಿಯಲ್ಲೇ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ಅವರ ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಅವ್ರದ್ದು ಇವತ್ತು ಈ ದಿನ ಅವರ ಜನ್ಮದಿನವಿದೆ. ಆ ಜನ್ಮದಿನಕ್ಕೆ ನಮ್ಮೆಲ್ಲ ಸ್ನೇಹ ಬಳಗದ ಪರವಾಗಿ ಅವರಿಗೆ ಶುಭವನ್ನು ಕೋರ್ತಾ, ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಇನ್ನೂ ಸಮಾಜ ಸೇವೆ ಮಾಡುವ ಹೆಚ್ಚಿನ ಒಂದು ಅವಕಾಶವನ್ನು ತಾಯಿ ಕಲ್ಪಿಸಲಿ ಅಂತೇಳಿ ಆ ಸುಚೀಂದ್ರ, ನಾಗಶ್ರೀ ಸುಚೀಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ನಮ್ಮ ಸ್ನೇಹ ಬಳಗದ ಪರವಾಗಿ ಕೋರ್ತೇನೆ. ಇದೇ ಸಂದರ್ಭದಲ್ಲಿ ಅವರಿಗೆ ನಮ್ಮ ಸ್ನೇಹ ಬಳಗದ ಪರವಾಗಿ ಒಂದು ಆತ್ಮೀಯ ಅಭಿನಂದನೆಯನ್ನ ಕೂಡ ಮಾಡ್ತೇವೆ.